ಕಾಂಗ್ರೆಸ್ ಮುಖಂಡರು ಹದಿನೈದು ವರ್ಷ ನಾನೇ ಸಾಕ್ತೆ, ಹದಿನೈದು ವರ್ಷಗಳ ಕಾಲ ಎಲ್ಲ ಥರ ಏನೇನು ಅನುಕೂಲ ಬೇಕೋ ಅದೆಲ್ಲ ಸಾಕಿ, ಒಂದು ಪಿಕ್ಚರಲ್ಲಿ ಹೇಳ್ತಾರಲ್ಲ, ಸಾಕಿದ್ದ ಗಿಣ್ಣಿ ಹಾಡು ಬರ್ತದಲ್ಲ, ಗೊತ್ತಾಯ್ತಾ? ಏನು ನಮ್ಮ ಯುವಕರು ಹಾಂ ಹದ್ದಾಗಿ ಕುಣಿ ಇದಾಯ್ತಲ್ಲ, ಕುಕ್ಕಿತ್ತು ಅಂತ ಅಂದೈತಲ್ಲ, ಹಂಗೆ ಇವತ್ತು ನಿಮ್ಮನ್ನೆಲ್ಲ ಬಿಟ್ಟು ಅಗಲಿದ್ದಾರೆ. ದೇವರೇ ಶಿಕ್ಷೆ ಕೊಡೋ ಕಾಲ ಬರುತ್ತೆ. ಇವತ್ತು ನಾಗನಹಳ್ಳಿನಲ್ಲಿ ಮೊನ್ನೆ ದೇವಸ್ಥಾನನೂ ಸಹ ಓಪನ್ ಮಾಡಿದ್ದೀರಿ. ಇವತ್ತು ನಾನು ಜೀವನದಲ್ಲಿ ಹೇಳೋಗ್ತೀನಿ, ಇಲ್ಲಿ ನಿಮ್ಮ ಗ್ರಾಮ ಕುಮಾರಸ್ವಾಮಿಯವರು ಅಧಿಕಾರ ಇದ್ದಂಥ ಕಾಲದಲ್ಲಿ ಸುಮಾರು ಈ ಜಿಲ್ಲೆಗೆ ಆರುನೂರು ಕೋಟಿ ರೈತರು ಸಾಲ ಮನ್ನಾ, ಎರಡೂವರೆ ಸಾವಿರ ಕೋಟಿ ನ್ಯಾಷನಲೈಸ್ ಬ್ಯಾಂಕ್ ಸಾಲ ಮನ್ನಾ, ಮೂರು ಸಾವಿರ ಕೋಟಿ ರೈತರು ಸಾಲ ಮನ್ನಾ ಮಾಡಿದ್ದು ಯಾರು ಇದ್ದರೆ ಅದು ಕುಮಾರಣ್ಣರು ಅಂತ ಹೇಳಬೇಕಾಗುತ್ತೆ. ಇವತ್ತು ನಾನು ಅಧಿಕಾರ ಇದ್ದಂಥ ಕಾಲದಲ್ಲಿ ಇಲ್ಲಿ ಎಮ್ ಎಲ್ ಎನೇ ಇರಲಿಲ್ಲ ನಮ್ಮ ಪಾರ್ಟಿ. ಅವತ್ತಿನ ಕಾಲದಲ್ಲಿ
ಧನೇಂದ್ರ ಗೌಡ ಹೆಚ್ ಎಫ್ ಹಸು ಸಾಕಣೆಯಿಂದ ವರ್ಷಕ್ಕೆ ಹದಿನೆಂಟು ಲಕ್ಷ ಗಳಿಸ್ತಿದ್ದಾರೆ. ನೀವು ಕೂಡ ಅವರಿಂದ ಕಲಿಬೇಕಾ? ಅವ್ರ ಜೊತೆ ವಿಡಿಯೋ ಕಾಲ್ನಲ್ಲಿ ಮಾತಾಡಬೇಕಾ? ಈಗಲೇ ಫ್ರೀಡಮ್ ಆ್ಯಪ್ ಡೌನ್ಲೋಡ್ ಮಾಡಿ.
ಗಣಸಿನಲ್ಲಿ ವಿದ್ಯುತ್ ಕೇಂದ್ರ ಮಾಡಿದ್ದು ಯಾರು? Arasikeremla ಲ್ಲಿ division office K E B ಮಾಡಿದ್ದು ಯಾರು? ಬಾಣಾವರದಲ್ಲಿ ಮಾಡಿದ್ದು ಯಾರು? Sub division office. ಇವತ್ತು ಐದು ಸಾವಿರ ರೂಪಾಯಿಗೆ ಒಂದು ಟಿ ಸಿ ಕೊಡ್ತಾ ಇದ್ದೆ. ಇವತ್ತೇನಾಗಿದೆ? ಒಂದು ಬಿಡ್ಗಾಸ್, ಒಂದು ಬಿಡ್ಗಾಸ್, ಒಂದು ಸ್ವಲ್ಪ ದಯಮಾಡಿ ಕೈ ಮುಗಿತಿ, ನಾನು ಮಾತಾಡುವಾಗ ಯಾರು ಮಾತಾಡಬೇಡಿ. ಒಂದು ಬಿಡ್ಗಾಸ್ ಕರೆಂಟ್ ರೇಟ್ ಜಾಸ್ತಿ ಮಾಡಿದ್ದೀನಿ ನಾನು. ಇವತ್ತು ಏನು, ಇವತ್ತು ಅವರಿದ್ದರೆ ಅವತ್ತು ಬಾಣಾವರದಲ್ಲಿ ನಾನು ಗಣಸಿನಲ್ಲಿ ನಾನು ಕೆ ಇ ಬಿ ಸಬ್ಸ್ಟೇಷನ್ ಮಾಡಿದಾಗ ಇವತ್ತು ಐದು ಯಾರಿದ್ರು ಸ್ವಾಮಿ? ಈ ಹದಿನೈದು ವರ್ಷ ಸಾಕಿದ್ನಲ್ಲ ಅವನು ಇದನ್ನ ಗಿರಾಕಿ ಹೇಳಿ ನೀವು. ಅವನು ಹದಿನೇಳು ಓಟಲ್ಲಿ ಗಣಸಿಲಿ ಸೋತಾಗ ಕರ್ಕೊಂಡೋಗಿ ಅವನಿಗೆ ಮೇವು ಹಾಕಿ ಎಲ್ಲ ಮಾಡಿ, ಯಾವುದು ಮೇವು ಹಾಕಿದ್ದು ಇವತ್ತು ದೇವೇಗೌಡರ ಬಗ್ಗೆ ಈ ಸಭೆಯಲ್ಲಿ ಹೇಳ್ತಾರಂತೆ. ಇದು ಒಂದು ದೇವ್ರ ಸಭೆ ಕೊಟ್ಟಿದ್ದೀನಿ ನಾನು. ಯಾರು ಕಾಂಟ್ರಾಕ್ಟ್ರು ಮಾಡಿದ್ದು ಹೇಳಿ. ಆ ಜೇನ್ಕಲ್ ಸಿದ್ದಪ್ಪನ ಸಿದ್ದ ಹೋಗೋಣ, ಮುಂದೆ ಹೋಗ್ತೀನಿ. ಈ ಜಿಲ್ಲೆಗೆ ಏನೇನು ಕುಡಿಯೋ ನೀರು ಕುಡಿಯೋ ನೀರು ಕೊಡಿಸಿದ್ದು ಯಾರು? ಮುನ್ನೂರು ಚಿಲ್ಲರೆ ಹಳ್ಳಿಗೆ ಅವತ್ತು ಏನು ಕಾಂಗ್ರೆಸ್ ಇತ್ತು ಅವತ್ತು? ಬಿ ಜೆ ಪಿ ಗೌರ್ಮೆಂಟ್ ಇದ್ದಾಗ ಕರ್ಕೊಂಡೋಗಿ ಅವತ್ತು ಕೌಶಿಕ್ ಮುಖರ್ಜಿ ಅಂತ ಒಬ್ಬ ಅಧಿಕಾರಿ ಅಧಿಕಾರಿ ಹತ್ರ ಕೂತು Arasikeremla ಲ್ಲಿ ಕಾಂಗ್ರೆಸ್ ಅಧಿಕಾರಕ್ಕೆ ಬರೋದಕ್ಕಿಂತ ಮುಂಚೆನೇ ಇದಕ್ಕೆ ಅನುಮತಿ ಕೊಡಿಸಿದ್ನೋ ಇಲ್ವೋ ಸ್ವಾಮಿ ಹೇಳಲಿ ಇವರು ಇಲ್ಲ ಅಂತ. ಇವತ್ತು ನಾನೇ ಕರ್ಕೊಂಡೋಗಿ ಮುನ್ನೂರ ಅರವತ್ತೈದು ಹಳ್ಳಿನ, ಇವನಿಗೇನು ಗೊತ್ತಿತ್ತು? ಇವನಿಗೆ ಬರೀ ಯಾವ್ಯಾವ ಇಲಾಖೆಯಲ್ಲಿ ಏನೇನು ಅಂತ ತೋರಿಸ್ಕೊಟ್ಟದ್ದು ನಾನು. ಪಬ್ಲಿಕ್ ಅಕೌಂಟ್ಸ್ ಕಮಿಟಿ ಮೆಂಬರ್ ಮಾಡಿದೆ, ಎಸ್ಟಿಮೇಟ್ ಕಮಿಟಿ ಮೆಂಬರ್ ಮಾಡಿದೆ. ಇವತ್ತು ಹೇಳ್ತಾರೆ ನನ್ನ ಹೆಂಡತಿ ಒಂದು ಹಳೆ ಕಾರ್ ಇಟ್ಕೊಂಡು ತೋಟಕ್ಕೆ ಹೋಗ್ತಾಳೆ ಕುಡ್ಕುಂದಿಗೆ ಅಂತ.
ಸ್ವಾಮಿ. ಆ ಕುಡ್ಕೊಂಡಿಗೆ ಹೋಗ ಈಗ ಈ ನಂಜೇಗೌಡರು ಮನೆ ಹಾಳು ಮಾಡಿದ್ದು ಯಾರು ಹೇಳ್ಬೇಕು ದಯಮಾಡಿ. ಸ್ವಲ್ಪ ತಾಳ್ಮೆ ಇದೆ. ಇದು ಎರಡು ಸಾವಿರದ ಎಂಟರಲ್ಲಿ ಗಣಸಿಗಿತ್ತು. ನಾನು ಈ ಕ್ಷೇತ್ರ ಗೆಲ್ಲೇಬೇಕು ಅಂತ ಅವತ್ತು ಎರಡು ಸಾವಿರದ ಎಂಟರಲ್ಲಿ Arasikere ಮಾಡಿ ದೇವೇಗೌಡರು ಅವತ್ತು ನಾನು ಲಿಂಗಾಯತ ಸಮಾಜಕ್ಕೆ ಕೊಡಬೇಕು ಅಂತ ಒಂದು ತೀರ್ಮಾನ ಮಾಡಿದರು. ಆದರೂ ನಾನು ಅವತ್ತು ಇದನ್ನು ಹೇಳಿದರು. ಇದೇ ಲಾಯರು ನಮ್ಮ ರಾಜ್ಯಸಭಾ ಮೆಂಬರ್ ಆಗಿರೋ ದೇವೇಗೌಡರ ಕೃಪೆಯಿಂದ ಅವ್ರು ಹೇಳಿದರು, ಇದು ಯಾವತ್ತಿದ್ರೂ ಇವತ್ತು ಕುಕ್ಕೋಕಾಗೆ ಇದಕ್ಕೆ ಬೆಲೆ ಕೊಡಬೇಡಿ ರೇವಣ್ಣರೇ ಅಂತ ನನಗೆ ಹೇಳಿದರು. ಆದರೂ ನಾನು ದೇವೇಗೌಡರು ಎಲ್ಲರ ಮಾತು ಮೀರಿ ಸೀಟ್ ಕೊಡಿಸಿ ಶಾಸಕರು ಮಾಡಿದ್ದೀನಿ. ಇಲ್ಲಿ ವಾಸವರಿದ್ದಾರೆ ದೇವೇಗೌಡರ ಕಷ್ಟ ಕಾಲದಲ್ಲಿ ಇವರೆಲ್ಲ ತೊಂಬತ್ತೊಂದನೇ ಇಸ್ವಿನಲ್ಲಿ ದೇವೇಗೌಡರಿಗೆ ರಾಜಕೀಯ ಪುನರ್ಜನ್ಮ ಕೊಟ್ಟಂಥ ವ್ಯಕ್ತಿಗಳಲ್ಲಿ ಕೂತಿದ್ದಾರೆ ಡಯಾಸ್ ಮೇಲೆ. ನಾನು ಹೇಳ್ತೀನಿ ದಯಮಾಡಿ, ಇವತ್ತು ದೇವೇಗೌಡರು ಬಿಟ್ಟು ಇವತ್ತು ನನ್ನಿಂದ ಸಿದ್ದರಾಮಯ್ಯನರಿಂದ ಗೆದ್ದೆ ಅಂತ ಹೇಳ್ತಾರೆ. ದೇವೇಗೌಡರು ಕೂರಿಸ್ಕೊಂಡು ಈ ಜನ Arasikere ತಾಲೂಕಿನವರು ದುಡ್ಡು ಕೊಟ್ಟರೆ ದೇವೇಗೌಡರೆ ನಿಮ್ಮ ಮಕ ನೋಡಿ ಓಟ್ ಹಾಕಲ್ಲ, ದುಡ್ಡು ಕೊಟ್ಟರೆ ಓಟ್ ಹಾಕ್ತಾರೆ. ಹಂಗಾರೆ ಗಣಸಿ ನಾಗರಳ್ಳಿಯರು ಇವ್ರಿಗೆ ಹದಿನೈದು ವರ್ಷ ದುಡ್ಡು ಇಸ್ಕೊಂಡು ಹಾಕಿದ್ರ ಸ್ವಾಮಿ?